ಮಕ್ಕಳೇ, ಇಂದು ನಾವು ಒಂದು ಮತ್ತು ಎರಡನೇ ತರಗತಿಯ ಸಂಬಂಧಪಟ್ಟಂತಹ ಕನ್ನಡ ವಿಷಯದ ಒಂದು ಅಭ್ಯಾಸದ ಹಾಳೆಯನ್ನು ನೋಡೋಣ. ಈ ಒಂದು ಅಭ್ಯಾಸದ ಹಾಳೆಯಲ್ಲಿ ಏನಿದೆ ನೋಡೋಣ. ಈ ವಾಕ್ಯಗಳನ್ನು ಓದಿ ಎರಡು ಸಲ ಬರೆಯಿರಿ. ಇಲ್ಲಿ ಎರಡು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ನೀವೇನು ಮಾಡಬೇಕು? ಓದಿಕೊಂಡು ಸರಿಯಾಗಿ ಬರೆಯಬೇಕು. ಮೊದಲನೇ ವಾಕ್ಯ ಏನಿದೆ ನೋಡೋಣ. ಇಲ್ಲಿ ನೋಡ್ರಿಲೆ, ಒಂದು ಚಿತ್ರ ಇದೆ. ನಗರದ ಜನ, ಒಂದು ಜನರದ ನಗರದಲ್ಲಿರುವಂತಹ ಜನರ ಒಂದು ಚಿತ್ರ ಇದೆ. ನಗರದ ಜನ ಅಂತ ಇದೆ ವಾಕ್ಯ. ನೀವು ಅದನ್ನು ಈ ರೀತಿಯಾಗಿ ನೋಡ್ರಿ, ನಗರದ ಜನ ಈ ರೀತಿಯಾಗಿ ನೀವು ಓದುತ್ತಾ ಬರೆಯಬೇಕು. ಅದೇ ರೀತಿಯಾಗಿ ಮುಂದಿಂದ ಏನಿದೆ ನೋಡ್ರಿ, ಯಾವ ಚಿತ್ರ ಇದೆ? ಒಂದು ಮರದ ಚಿತ್ರ ಇದೆಯಲ್ಲ, ಎಲ್ಲಿದೆ ಅದು ಮರ? ಒಂದು ವನ, ವನದಲ್ಲಿ ಕಾಡಿನಲ್ಲಿ ಇದೆಯಲ್ಲ, ವನದ ಮರ. ಏನಂತ ಇದೆ ವಾಕ್ಯ? ವನದ ಮರ. ಅದನ್ನು ನೀವು ಸರಿಯಾಗಿ ವನದ ಮರ ಅಂತ ಬರಿಬೇಕು. ನೋಡ್ರಿ, ಇಲ್ಲಿ ಬರೆದು ತೋರಿಸ್ತೀನಿ. ವನದ ಮರ ಈ ರೀತಿಯಾಗಿ ಓದುತ್ತಾ ಸರಿಯಾಗಿ ದುಂಡಾಗಿ ಬರೆಯಬೇಕು. ಇನ್ನು ಮುಂದಿನ ನೋಡ್ರಿ ಪ್ರಶ್ನೆ, ಈ ಕೆಳಗಿನ ಚಿತ್ರಗಳಿಗೆ ಸರಿ ಪದ ಹೊಂದಿಸಿ ಮಾದರಿಯಂತೆ ಗೆರೆ ಎಳೆಯಿರಿ. ನೋಡ್ರಲ್ಲೇ, ಇಲ್ಲಿ ಕೆಲವೊಂದು ಚಿತ್ರಗಳನ್ನು ಕೊಟ್ಟಿದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಒಂದು ಕೆಲವು ಪದಗಳನ್ನು ಕೂಡ ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿ ಹೊಂದದಲ್ಲ ಆ ಒಂದು ಪದಕ್ಕೆ ನೀವೇನು ಮಾಡಬೇಕು, ಆ ಚಿತ್ರದಿಂದ ಆ ಪದಕ್ಕೆ ಏನು ಮಾಡಬೇಕು, ಗೆರೆಯನ್ನು ಎಳೆಯಬೇಕು. ಈ ಮೊದಲನೇದು ಒಂದನ್ನು ಒಂದು ಮಾದರಿ ಅಂತ ತೋರಿಸಿದ್ದಾರೆ. ಈಗ ಇದು ಮೊದಲೇದು ಏನಿದೆ ಹೇಳಿ ಚಿತ್ರ? ಸದನದ ಚಿತ್ರ ಇದೆ ಅಂದಮೇಲೆ ಅವರು ಸದನ ಅಲ್ಲಿ ಗೆರೆ ಎಳೆದು ತೋರಿಸಿದ್ದಾರೆ ಈ ಪದಕ್ಕೆ. ಈಗ ನೋಡ್ರಿ, ಎರಡನೇ ಚಿತ್ರ ಯಾವುದಿದೆ ನೋಡ್ರಿ. ಎರಡನೇ ಚಿತ್ರ ಜನ. ಯಾವುದಿದೆ? ಜನರ ಒಂದು ಚಿತ್ರ ಇದೆ ಅಂದಮೇಲೆ ಜನ ಅನ್ನೋದು ಎಲ್ಲಿದೆ ಅಂತ ನೋಡೋಣ ಬನ್ನಿ. ಈ ರೀತಿಯಾಗಿ ನೋಡುತ್ತಾ ಮೇಲಿನಿಂದ ಕೆಳಗೆ ನೋಡುತ್ತಾ ಬರಬೇಕು. ಜನ ಇಲ್ಲಿದೆ ಅಲ್ಲ, ಇದಕ್ಕೆ ಏನು ಮಾಡಬೇಕು ನೀವು? ಸರಿಯಾಗಿ ಇದಕ್ಕೆ ಗೆರೆ, ಈ ಪದಕ್ಕೆ ಗೆರೆಯನ್ನು ಎಳೆಯಬೇಕು. ಅದೇ ರೀತಿಯಾಗಿ ಮೂರನೇ ಚಿತ್ರ ಯಾವುದಿದೆ ನೋಡ್ರಿ. ಮೂರನೇ ಚಿತ್ರ ಯಾವ್ದು ಹೇಳಿ ನೋಡೋಣ.
ಒಂದು ಕಾಡಿನಲ್ಲಿರುವ ಗಿಡಗಳು ಕಾಣಿಸ್ತಾವಲ್ಲ, ಕಾಡಿನಾಗಿರುವಂಥ ಗಿಡಗಳು. ಹಾಗಾದರೆ ವನ, ವನ ಅಂದರೆ ಕಾಡು. ವನ ಅಂತ ಎಲ್ಲಿದೆ ನೋಡೋಣ, ಇಲ್ಲಿದೆ ನೋಡ್ರಿ. ಈ ವನ ಅನ್ನೋದಕ್ಕೆ ಈ ಪದಕ್ಕೆ ನೀವೇನು ಮಾಡಬೇಕು? ಈ ಚಿತ್ರದಿಂದ ಗೆರೆಯನ್ನು ಎಳೆಯಬೇಕು. ಬೇಕು. ಅದೇ ರೀತಿ ನಾಲ್ಕನೇ ಚಿತ್ರ ಯಾವುದಿದೆ ನೋಡ್ರಿ. ನಾಲ್ಕನೇ ಚಿತ್ರ ಯಾವುದಿದು? ಒಂದು ಮರದ ಚಿತ್ರ ಇದೆ ಅಲ್ಲ, ನೋಡಿದ್ರಲ್ಲ? ಮರ ಅಂತ ಎಲ್ಲಿದೆ ನೋಡೋಣ. ಈ ರೀತಿ ನೋಡ್ಕೋತ ಬರ್ರಿ ನೋಡೋಣ. ಮರ ಇಲ್ಲಿದೆ ಅಲ್ಲ ಮರ. ಹಾಗಾದರೆ ಈ ಮರ ಚಿತ್ರದಿಂದ ನೀವು ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಇನ್ನು ನೋಡ್ರಿ ಮುಂದಿನ ಚಿತ್ರ ಯಾವುದೈತೆ ನೋಡ್ರಿ. ಮುಂದಿನ ಚಿತ್ರ ಯಾವುದಿದೆ? ಒಂದು ನೋಡ್ರಿ, ಇಲ್ಲಿ ದೊಡ್ಡ ದೊಡ್ಡ ಮನೆಗಳು ಕಾಣ್ತಾ ಇದಾವಲ್ಲ, ನಗರದಲ್ಲಿರುವಂತಹ ಮನೆಗಳು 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 ಕಾಣ್ತಾ ಇದಾವಲ್ಲ. ಹಾಗಾದರೆ ನಗರ, ನಗರ ಅಂತ ಎಲ್ಲಿದೆ ನೋಡೋಣ. ಹಾಂ ನೋಡ್ರಿ ನಗರ ಈ ರೀತಿಯಾಗಿ ಗೆರೆ ಎಳೀಬೇಕು. ಇನ್ನು ನೋಡ್ರಿ ಮುಂದಿನ ಚಿತ್ರ ಯಾವುದೈತಿ, ಯಾವುದಿದೆ ನೋಡಿ. ನಗ, ನಗದ ಒಂದು ಚಿತ್ರ ಇದೆಯಲ್ಲ, ಸರಗಳು ಎಲ್ಲ ಅದಾವಲ್ಲ, ಆಭರಣಗಳು. ಹಾಗಾದರೆ ನಗ ಈ ರೀತಿಯಾಗಿ ನಗ ಚಿತ್ರದಿಂದ ಈ ಪದಕ್ಕೆ ಗೆರೆಯನ್ನು ಎಳೆಯಬೇಕು. ಮುಂದಿನ ಚಿತ್ರ ಯಾವುದೈತಿ? ಮುಂದಿನ ಚಿತ್ರ ಯಾವುದೈತಿ ನೋಡ್ರಿ. ಇಲ್ಲಿ ಯಾವ ಪ್ರಾಣಿಯ ಚಿತ್ರ ಇದೆ? ಇಲ್ಲೂ ಇಲ್ಲಿ ಆನೆಯ ಪ್ರಾಣಿ, ಆನೆ ಪ್ರಾಣಿ ಇದೆ ಅಲ್ಲ. ಹಾಗಾದರೆ ನಾವು ಆನೆಗೆ ಏನೇನಂತ ಹೆಸರು ಕರಿತೀವಿ? ಗಜ ಅಂತಲೂ ಕೂಡ ಕರಿತೀವಿ. ಗಜ ಅನ್ನೋದು ಎಲ್ಲಿದೆ ನೋಡೋಣ. ಹಾಂ, ಗಜ ಅಂತಿದೆಯಲ್ಲ ಇಲ್ಲಿ. ಈ ಪದಕ್ಕೆ ಈ ಚಿತ್ರದಿಂದ ಏನು ಮಾಡಬೇಕು? ಈ ಈ ರೀತಿ ಗೆರೆ ಎಳೆಯಬೇಕು. ಇದು ನೋಡ್ರಿ ಇಲ್ಲಿ ಯಾವ ಒಂದು ಪ್ರಾಣಿ ಇದೆ? ಬಸವ, ಬಸವ ಅನ್ನೋ ಪ್ರಾಣಿ ಇದೆಯಲ್ಲ. ಹಾಗಾದರೆ ಬಸವ ಅಂತ ಎಲ್ಲಿದೆ ನೋಡೋಣ. ನೋಡ್ರಿ ಈ ರೀತಿ ಗೆರೆಯನ್ನು ಎಳೆಯಬೇಕು. ಈ ರೀತಿ ನೀವು ಏನು ಮಾಡಬೇಕು? ಚಿತ್ರಗಳಿಂದ ನೀವು ಪದಗಳಿಗೆ ಗೆರೆಯನ್ನು ಎಳೆಯೋದನ್ನು ಕಲಿತುಕೊಳ್ಳಬೇಕು. ತಿಳಿತಲ್ಲ ಮಕ್ಕಳ ಈ ಅಭ್ಯಾಸದ ಹಾಳೆ? ಹಾಗಾದರೆ ಮುಂದಿನ ಅಭ್ಯಾಸದ ಹಾಳೆಯನ್ನು ನೋಡೋಣ. ಮುಂದಿನದ ಅಭ್ಯಾಸದ ಹಾಳೆ ಏನಿದೆ ನೋಡೋಣ. ಚಿತ್ರ ನೋಡಿ ಬಿಟ್ಟ ಅಕ್ಷರ ತುಂಬಿ ಪದ ರಚಿಸು. ಚಿತ್ರ ನೋಡಿ ಚಿತ್ರ ನೋಡಿ ಏನು ಮಾಡಬೇಕು? ಬಿಟ್ಟ ಅಕ್ಷರ ತುಂಬಿ ಪದ ರಚಿಸು. ಇಲ್ಲಿ ನೋಡ್ರಿಲ್ಲಿ ಕೆಲವೊಂದು ಚಿತ್ರಗಳನ್ನ ಕೊಟ್ಟಿದ್ದಾರೆ. ಅದಕ್ಕೆ ಏನು ಮಾಡ್ಯಾರ ಅವರು? ಒಂದು ಒಂದು ಅಕ್ಷರವನ್ನು ಬರೆದು ಒಂದು ಅಕ್ಷರವನ್ನು ಬರೆದು ಪದಗಳನ್ನು ಕೆಲವು ಪದಗಳನ್ನ ಬಿಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಫಸ್ಟ್ ಯಾವುದಿದೆ ಇಲ್ಲಿ ನೋಡ್ರಿ, ಇಲ್ಲಿ ಜ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರ ಯಾವುದಿದೆ? ಜನರ ಚಿತ್ರ ಇದೆ ಅಂದಮೇಲೆ ನೀವೇನು ಮಾಡಬೇಕು? ಜನ ನ ಈ ರೀತಿಯ ನ ಸೇರಿಸಿದ್ರೆ ಜನ ಅನ್ನೋ ಪದ ಆಗುತ್ತದೆ. ಅದೇ ರೀತಿಯಾಗಿ ಮುಂದಿನ ಯಾವ ಚಿತ್ರ ಇದೆ? ಒಂದು ಆನೆಯ ಚಿತ್ರ, ಗಜದ ಚಿತ್ರ ಇದೆ ಅಂದಮೇಲೆ ಗ ಕೊಟ್ಟಿದ್ದಾರೆ ಅಂದಮೇಲೆ ನೀವು ಜ ಅನ್ನೋ ಪದ ಒಂದು ಪ ಅಕ್ಷರವನ್ನು ಸೇರಿಸುವುದು. ಜ ಅನ್ನೋ ಅಕ್ಷರ ಸೇರಿಸಿದಾಗ ಯಾವ ಪದ ಆಗುತ್ತದೆ? ಗಜ. ಆಯ್ತಲ್ಲ? ಹಾಗಾದರೆ ಮುಂದಿನ ಒಂದು ಚಿತ್ರ ನೋಡ್ರಿ, ಇಲ್ಲಿ ನ ನ ಅನ್ನೋ ಅಕ್ಷರ ಕೊಟ್ಟಿದ್ದಾರೆ. ಅದು ಗ ಅಂತ ಸೇರಿ ಗವನ್ನು ಅಕ್ಷರವನ್ನು ಸೇರಿಸಿದ್ರೆ ಏನಾಗುತ್ತದೆ? ನಗ. ಅದೇ ರೀತಿಯ ಮುಂದಿನ ಒಂದು ಚಿತ್ರ ಯಾವುದೈತೆ ನೋಡ್ರಿ, ಇಲ್ಲಿ ಮರದ ಚಿತ್ರ ಇದೆಯಲ್ಲ, ಹಾಗಾದರೆ ಇಲ್ಲಿ ಡ್ಯಾಶ್ ರ ಅಂತಿದೆ, ನೀವು ಮ ಅನ್ನೋ ಅಕ್ಷರವನ್ನು ಸೇರಿಸಬೇಕು, ಮರ ಅನ್ನೋ ಪದ ಆಗುತ್ತದೆ. ಅದೇ ರೀತಿಯ ಮುಂದಿನ ನೋಡ್ರಿ, ಯುದ್ಧದ ಒಂದು ಚಿತ್ರ ಇದೆ, ಸಮರದ ಚಿತ್ರ. ಹಾಗಾದರೆ ಸ ಡ್ಯಾಶ್ ರ ಅಂತಿದೆ, ನೀವು ಮ ಅಂತ ಬರೆದು ಸಮರ ಅನ್ನೋ ಪದ ಆಗುತ್ತದೆ. ಅದೇ ರೀತಿ ಇಲ್ಲಿ ನೋಡ್ರಿ ಯಾವ ಚಿತ್ರ ಇದೆ? ಗರಗಸದ ಚಿತ್ರವಿದೆ. ಇಲ್ಲಿ ಗರ ಅಂತ ಕೊಟ್ಟಿದ್ದಾರೆ, ನೀವೇನು ಮಾಡಬೇಕು? ಗ ಸ ಇವೆರಡು ಅಕ್ಷರ ಕೂಡಿಸಿದ್ರೆ ಏನಾಗ್ತದೆ? ಗರಗಸ ಅನ್ನೋ ಪದ ಆಗುತ್ತದೆ. ಅದೇ ರೀತಿಯಾಗಿ ಇಲ್ಲಿ ನ ಗ ಅನ್ನೋ ಅಕ್ಷರ ಕೊಟ್ಟಿದ್ದಾರೆ, ಡ್ಯಾಶ್ ಇಟ್ಟಿದ್ದಾರೆ. ಈ ಚಿತ್ರ ನೋಡಿದ ತಕ್ಷಣ ಏನು ನೆನಪಾಗುತ್ತದೆ? ನಗರ. ರ ಅನ್ನೋ ಅಕ್ಷರ ಬರೆದ್ರೆ ನಗರ. ಇದೇ ರೀತಿಯಾಗಿ ನೀವು ಮುಂದಿಂದ ಈ ಚಿತ್ರಗಳನ್ನು ನೋಡಿ ನೀವೇ ಮನೆಯಲ್ಲಿ ಬರೆಯಬೇಕು. ಇನ್ನು ಮುಂದಿನ ಪ್ರಶ್ನೆ ನೋಡ್ರಿಲ್ಲಿ, ಈ ವಾಕ್ಯಗಳನ್ನು ಓದು ಮತ್ತು ಸ ಜ ವ ಮ ಬ ನ ಅಕ್ಷರಗಳ ಕೆಳಗೆ ಗೆರೆ ಎಳೆಯಿರಿ. ಇಲ್ಲೊಂದು ಕೆಲವು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ದಸರ ದಸರ ಜನರ ದಸರ, ರಜ ರಜ ದಸರದ ರಜ, ಮಜ ಮಜ ದಸರದ ಮಜ. ಇದೊಂದು ಕೆಲವು ವಾಕ್ಯಗಳನ್ನು ಮುಂದೆ ನೋಡ್ರಿ. ಗರ ಗರ ಗರಗಸದ ಗರಗರ, ಬಸವನ ಗರಗಸ ಬಸವನ ಅರ ಸದ ಸರಸರ. ಈ ರೀತಿ ಕೆಲವೊಂದು ವಾಕ್ಯಗಳನ್ನು ಕೊಟ್ಟಿದ್ದಾರೆ. ನೀವೇನು ಮಾಡ್ಬೇಕಂದ್ರೆ ಇದರಲ್ಲಿ ಸ ಜ ವ ಮ ಬ ನ ಅಕ್ಷರಗಳು ಎಲ್ಲೆಲ್ಲಿದಾವಲ್ಲ ಅದ್ರ ಕೆಳಗೆ ಏನು ಮಾಡ್ಬೇಕು ನೀವು? ಗೆರೆ ಎಳೆಯಬೇಕು. ಇಲ್ಲಿ ನೋಡ್ರಿ, ಈ ಮೊದಲೇದು ಸ ಇದೆಯಲ್ಲ, ಇಲ್ಲಿ ಸ ಇದೆ, ಇಲ್ಲಿ ಸ ಇದೆ, ಮತ್ತು ಇಲ್ಲಿ ಸ ಇದೆ. ಇಲ್ಲಿ ನೋಡೋದು ಹೀಗೆ ಓದುತ್ತಾ ಹೋಗಬೇಕು. ಅದೇ ರೀತಿ ಇಲ್ಲಿ ಸ ಇದೆ, ಇಲ್ಲಿ ಎಲ್ಲಿ ಸ ಇದೆ ನೋಡೋಣ, ಗರಗಸದ ಇಲ್ಲಿ ಸ ಇದೆ. ಅದೇ ರೀತಿ ಬಸವನ ಇಲ್ಲಿ ಕೂಡ ಸ ಅಕ್ಷರವಿದೆ, ಗರಗಸ ಇಲ್ಲಿ ಕೂಡ ಸ ಅಕ್ಷರ ಇದೆ, ಬಸವನ ಇಲ್ಲಿ ಕೂಡ ಸ ಅಕ್ಷರವಿದೆ.
ಅದೇ ರೀತಿ ಇಲ್ಲೂ ಸ ಇದೆ. ಅದೇ ರೀತಿ ಗರಗಸದ ಇಲ್ಲಿ ಕೂಡ ಸ ಇದೆ. ಸರ ಸರ ಇಲ್ಲೂ ಕೂಡ ಸ ಸ ಇದೆ. ಈ ರೀತಿಯಾಗಿ ನೀವು ಈಗ ಸ ಅಕ್ಷರದ ನಾನು ಗೆರೆಯನ್ನು ಎಳೆದ್ನಿ, ಹಾಕಿದ್ನಿ. ಅದೇ ರೀತಿ ನೀವು ಜ ವ ಮ ಬ ನ ಈ ಅಕ್ಷರಗಳು ಎಲ್ಲೆಲ್ಲಿದಾವಲ್ಲ ಅಲ್ಲಿ ನೀವು ಈ ರೀತಿಯಾಗಿ ಗೆರೆಯನ್ನು ಎಳೆಯಬೇಕು. ಇಷ್ಟು ಈ ಒಂದು ಅಭ್ಯಾಸದ ಹಾಳೆ ಆಗಿದೆ. ಧನ್ಯವಾದಗಳು.